ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು welcome to Kanasu YouTube channel. ಈ ವಿಡಿಯೋದಲ್ಲಿ ನಾನು ತುಂಬ ಕಡಿಮೆ ಟೈಮಲ್ಲಿ ಹೇಗೆ ಬ್ಲೌಸ್ ಕಟ್ ಮಾಡೋದು ಅಂತ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನು ಲೈನಿಂಗ್ ಬಟ್ಟೆನ ಎರಡು ಬಟ್ಟೆ ತೊಗೊಂಡಿದ್ದೀನಿ. ಅದನ್ನು ಐರನ್ ಮಾಡಿಕೊಂಡು ಒಂದ್ರ ಮೇಲೆ ಇನ್ನೊಂದನ್ನು ಇಟ್ಕೊಂಡಿದ್ದೀನಿ. ಎರಡು ಪೀಸ್ ಇದೆ. ಇದು ಒಂದೇ ಅಳತೆ ಬ್ಲೌಸ್ ಆಗಿರೋದ್ರಿಂದ ನಾನು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಇದರಿಂದ ತುಂಬ ಟೈಮ್ ಸೇವ್ ಆಗುತ್ತೆ. ಇವಾಗ ಒಂದೇ ಅಳತೆದು 3 ಅಥವಾ 4 ಬ್ಲೌಸ್ ಇದೆ ಅಂದಾಗ ನೀವು ಈ ಥರ ಬ್ಲೌಸ್ ಕಟ್ ಮಾಡೋದ್ರಿಂದ ತುಂಬ ಟೈಮ್ ಸೇವ್ ಆಗುತ್ತೆ ನಿಮಗೆ. ನೀಟಾಗಿ ಮೆಷರ್ಮೆಂಟ್ ನೋಡಿಕೊಂಡು ನಾಲ್ಕನ್ನು ಇಟ್ಕೊಳ್ಳಿ, ಇಟ್ಕೊಂಡು ಬ್ಲೌಸ್ ಕಟ್ ಮಾಡ್ಕೊಳ್ಳಿ. ಇದು 34 ಇಂಚಸ್ ಬ್ಲೌಸು ನಾನು ಕಟ್ ಮಾಡ್ತಾ ಇರೋದು. ಶೋಲ್ಡರ್ನ 5 ಇಂಚ್ ತೊಗೋತಾ ಇದ್ದೀನಿ. ಶೋಲ್ಡರ್ ಹಾಗೆ ಆರ್ಮ್ ಹೋಲ್ ಎರಡು ಸೇಮ್ ಇರಬೇಕಲ್ವ, ಹಾಗಾಗಿ 5 ಇಂಚ್ ಇಟ್ಕೊಳ್ತಾ ಇದ್ದೀನಿ. 5 ಇಂಚ್ ಇಟ್ಕೊಳ್ಳೋದ್ರಿಂದ ಶೋಲ್ಡರ್ ಡ್ರಾಪ್ ಬರಲ್ಲ, ಹಾಗೆ ಆರ್ಮ್ ಹೋಲ್ ಹತ್ರ ರಿಂಕಲ್ಸ್ ಬರಲ್ಲ. ಹಾಗೆ ಆರ್ಮ್ ಹೋಲ್ ಹತ್ರ 1 ಇಂಚ್ ತಗೊಳ್ಳೋ ಕರ್ವ್ ಶೇಪ್ ತಗೊಳ್ಳಿ. ಹಾಗೆ ಶೋಲ್ಡರು 2 ಇಂಚ್ ತಗೋತಾ ಇದ್ದೀನಿ. ಅದರಿಂದ ಶೋಲ್ಡರ್ ಡ್ರಾಪ್ ಖಂಡಿತವಾಗ್ಲೂ ಬರಲ್ಲ. ಶೋಲ್ಡರ್ ಹತ್ರ ಹಾಫ್ ಇಂಚು ಕ್ರಾಸಲ್ಲಿ ಕಟ್ ಮಾಡ್ಕೊಳ್ಳಿ. ಇದು ತುಂಬ ಸಿಂಪಲ್ ಆಗಿರೋ ಬ್ಲೌಸು. ನಾನು ಇದಕ್ಕೆ ಶೇಪ್ ಏನೂ ಇಲ್ಲ, ಬರೀ ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ. ಡಿಸೈನರ್ ಬ್ಲೌಸ್ ಅಲ್ಲ. ಎಲ್ಲ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಈ ಥರ ಬ್ಲೌಸ್ ಕಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಟೈಮ್ ತುಂಬ ಸೇವ್ ಆಗುತ್ತೆ. ಹಾಗಂತ ಲೈನಿಂಗ್ ಮತ್ತು ಮೇನ್ ಕ್ಲಾತ್ನ ಎರಡೂ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಯಾಕಂದರೆ ಮೇನ್ ಕ್ಲಾತು ಸಾಫ್ಟಾಗಿದ್ದರೆ ಜಾರುತ್ತೆ, ಅದು ಕಟ್ಟಿಂಗ್ ಕರೆಕ್ಟಾಗಿ ಬರಲ್ಲ, ಆಮೇಲೆ ಹೆಚ್ಚು ಕಡಿಮೆ ಬರುತ್ತೆ. ಅದಕ್ಕೋಸ್ಕರ ಲೈನಿಂಗ್ ಮಾತ್ರ ನಾವು ಈ ಥರ ಕಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆಯೇ ಫ್ರಂಟ್ಗೂ ಅಷ್ಟೇ 5 ಇಂಚ್ ಶೋಲ್ಡರ್ ಹಾಗೆ ಆರ್ಮ್ ಹೋಲು ಫ್ರಂಟಲ್ಲಿ 6 ಇಂಚ್ ತೊಗೋತಾ ಇದ್ದೀನಿ. ಹಾಗೆ ಆರ್ಮ್ ಹೋಲ್ ಹತ್ರ ಅರ್ಧ ಇಂಚು ಕರ್ವ್ ಶೇಪು, ಹಾಗೆ ಕ್ರಾಸ್ ಬೆಲ್ಟು ಹುಕ್ ಪಟ್ಟಿ ಹತ್ರ 3.5 ಇಂಚು ಮತ್ತು ಫಿಟ್ಟಿಂಗ್ ಲೈನ್ ಹತ್ರ 2.5 ಇಂಚ್ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ, ಎರಡನ್ನೂ ಸೇರಿಸಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡೋಕ್ಕೂ ಮೊದಲು ನೀಟಾಗಿ ಐರನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನೀಟಾಗಿ ಕಟಿಂಗ್ ಮಾಡ್ಕೋಬೋದು. ಹಾಗೆ ಅದೆರಡನ್ನು ಬೇರೆ ಬೇರೆ ಮಾಡ್ಕೊತಾ ಇದ್ದೀನಿ.
ಹ್ಯಾಂಡ್ ಶೇಪ್ ಕೂಡ ಅಷ್ಟೇ, 4 ಫೋಲ್ಡಲ್ಲಿ ಮಡಚಿಟ್ಕೊಂಡು ನೀಟಾಗಿ ಐರನ್ ಮಾಡಿಕೊಂಡು ಕೆಳಗಡೆ ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಅಲ್ಲಿಂದ ಮೆಷರ್ಮೆಂಟ್ ತಗೊಳ್ಳಿ. ನಂದು 10 ಇಂಚು ಉದ್ದ, ಹಾಗೆ 7 ಇಂಚು ಆರ್ಮೋಲು, ಹಾಗೆ 2 ಇಂಚು ಫಿಟ್ಟಿಂಗ್ಗೆ ಬಿಟ್ಕೊಂಡು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಒಂದು ಬಾಕ್ಸ್ ಥರ ಹಾಕ್ಕೊಂಡು 3.5 ಇಂಚು ಡೌನ್ ಮಾಡಿಕೊಂಡು ಅದಕ್ಕೆ ಫ್ರೀ ಹ್ಯಾಂಡ್ ಶೇಪ್ ಕೊಟ್ಟು ಮಾರ್ಕ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ತುಂಬ ಸಿಂಪಲ್ ಇದೆ. ಸಿಂಪಲ್ ಬ್ಲೌಸ್ ಕಟ್ ಮಾಡೋದು ತುಂಬ ಸಿಂಪಲ್ ಆಗಿರುತ್ತೆ. ತುಂಬ ಸಿಂಪಲ್ ಅಂದರೆ ಅದು ಒಂದು ಸಲ ಎರಡು ಸಲ ನಿಮಗೆ ಕಷ್ಟ ಅಂತ ಅನಿಸ್ಬೋದು, ಆದರೆ ಬ್ಲೌಸ್ ಕಟ್ ಮಾಡೋದು ತುಂಬ ಈಸಿಯಾಗಿರುತ್ತೆ. ಇದು ತುಂಬ ವೀಕ್ ಇರೋರಿಗೆ ಕಟ್ ಮಾಡ್ತಾ ಇರೋ ಬ್ಲೌಸು. ಮೆಷರ್ಮೆಂಟು ಅಷ್ಟೇ. ನಾವು ಕಟ್ಟಿಂಗ್ ಎಷ್ಟು ನೀಟಾಗಿ ಮಾಡ್ಕೋತೀವೋ ಅಷ್ಟೇ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಹಾಗಾಗಿ ನಾವು ಕಟ್ ಮಾಡುವಾಗ ಮಾತ್ರ ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡಿಕೊಂಡು ಕರೆಕ್ಟಾಗಿ ಮೆಷರ್ಮೆಂಟ್ ತಗೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಹ್ಯಾಂಡ್ ಕಟ್ ಆದಮೇಲೆ ನಿಮಗೆ ಮೆಷರ್ಮೆಂಟ್ಗೋಸ್ಕರ ಫಿಟ್ಟಿಂಗ್ ಹತ್ರ ಒಂದು ನಾಚ್ ಹಾಕ್ಕೊಳ್ಳಿ. ಹಾಗೆ ಇದು ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಕೆಳಗಡೆ ಇರೋದಕ್ಕೆ ಮಾರ್ಕ್ ಆಗಲ್ಲ, ಅದಕ್ಕೋಸ್ಕರ ಅಷ್ಟೇ. ಹಾಗೆ ಈಗ ಮೇನ್ ಕ್ಲಾತ್ ಮೇಲೆ ಇಟ್ಕೊಂಡು ಕ್ವಿಕ್ಕಾಗಿ ಕಟ್ ಮಾಡ್ಕೊಳ್ಬೋದು. ನಮಗೆ ಮೇನ್ ಇರೋದೇ ಲೈನಿಂಗ್. ಈಗ ಕೆಲವೊಮ್ಮೆ ಕಾಟನ್ ಸಾರಿ ಎಲ್ಲ ಬಂದಾಗ ಇದೇ ಮೆಥಡನ್ನ ನೀವು ಫಾಲೋ ಮಾಡಬಹುದು. ಕಾಟನ್ ಸಾರಿ ಮೇನ್ ಕ್ಲಾತ್ ಮತ್ತು ಲೈನಿಂಗ್ ಕ್ಲಾತು ಎರಡನ್ನೂ ಸೇರಿಸಿ ನೀಟಾಗಿ ಐರನ್ ಮಾಡಿಕೊಂಡು ಒಂದೇ ಸಲ ಕಟ್ ಮಾಡ್ಕೊಳ್ಬೋದು. ಆಗಲೂ ನಿಮಗೆ ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ಈ ಥರ ಬ್ಲೌಸ್ ಕಟ್ ಮಾಡೋದಕ್ಕೆ ಟ್ರೈ ಮಾಡಿ. ಹಾಗೆ ಹ್ಯಾಂಡ್ ಶೇಪ್ನ 4 ಫೋಲ್ಡಲ್ಲಿ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಕಟ್ಟಿಂಗ್ ಎಲ್ಲ ಮುಗ್ದಿದೆ. ತುಂಬ ಬೇಗ ಆಗುವಂಥ ಒಂದು ಕಟ್ಟಿಂಗ್ ಇದು. ಹೀಗೆ ಟ್ರೈ ಮಾಡಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching. Bye.